ಫಸ್ಟ್ ಆಫ್ ಆಲ್ ತುಂಬ ಧನ್ಯವಾದಗಳು ಹೇಳ್ತೀನಿ ಎಲ್ಲ ಆಡಿಯನ್ಸ್ಗೆ, ಇಷ್ಟು ಪ್ರೀತಿ ಕೊಟ್ಟಿದ್ದೀರಾ ನಮಗೆ, thank you. And ಈ ಸ್ಟೇಜ್ನ ನಾನು ಆ್ಯಕ್ಚುಲಿ ನಾನು ಯೂಸ್ ಮಾಡ್ಕೊಳ್ಳೋದು ಎಲ್ಲರಿಗೂ thanks ಹೇಳೋಕ್ಕೆ. From Vijay sir, thank you for considering me sir on the project, and all the direction department, ಎಲ್ಲ ಟೆಕ್ನಿಷಿಯನ್ಸ್ಗೆ, ಎಲ್ಲ ಆರ್ಟಿಸ್ಟ್ಗಳಿಗೆ, ಹಾಗೂ ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನೊಟ್ಟಿಗೆ ಯಾವಾಗಲೂ ನನ್ನೊಟ್ಟಿಗೆ ಇರುವಂಥ ನನ್ನ ಟೀಮ್ಗೆ ನಾರಾಯಣ್ ಶರ್ಮಾ, ವೆಂಕಟೇಶ್, ಸುದೀಪ್ ಶ್ರೀಧರ್, ಸೊ ಇವರು it belongs to them the music. So ಎಲ್ಲರಿಗೂ thanks ಹೇಳ್ತೀನಿ. ಆ್ಯಂಡ್ ಎಲ್ಲ ಮಾಧ್ಯಮ ಮಿತ್ರದವ್ರಿಗೂ ನಮ್ಗೆ ಇಷ್ಟು ಒಳ್ಳೆ ಪ್ರಚಾರ, ಇಷ್ಟು ಒಳ್ಳೆ ಆ, ಪ್ರೀತಿ ಕೊಟ್ಟಂತ ಎಲ್ಲರಿಗೂ thank you.
Thank you very much. ಈಗ ಟೈಮ್ ನೀವು ನೋಡ್ತಾ ಇದ್ರೆ ಇದು ಜಗದೀಶ್ ಆದರೆ ಇದು ಕೃಷ್ಣ ಆಗ್ತಾರೆ, ಒಂದ್ಸರಿ ಇದು ಕೃಷ್ಣ ಆದರೆ ಅದು ಜಗದೀಶ್ ಆಗ್ತಾರೆ, ಒಂದೊಂದ್ಸರಿ ಜಗದೀಶು ಕೃಷ್ಣ ಇಬ್ಬರು ಇಲ್ಲೇ ಇದ್ದಾರೆ. ಅಲ್ಲ, ಯಾಕೆ ಆ ವಿಷಯ ಹೇಳ್ತೀನಿ ಅಂದರೆ, ಇಂಡಸ್ಟ್ರಿಲಿ ಇವತ್ತು ಅವತ್ತಿನ ಪರಿಸ್ಥಿತಿಯಲ್ಲಿ ನನ್ನ ಜೊತೆಯಲ್ಲಿ ನಿಂತಂಥ ಈ ಕಡೆ ಜಗದೀಶ್ ಆಗ್ಬೋದು, ಇದು ಕೃಷ್ಣ ಆಗ್ಬೋದು, ಅಥವಾ ಇದೇ ಕೃಷ್ಣ ಆಗ್ಬೋದು, ಇದೇ ಜಗದೀಶ್ ಆಗ್ಬೋದು. ಹೊಸಬ್ರನ್ನ ಹಾಕೊಂಡು ಮಾಡ್ತೀನಿ, ಮಾಡಿ ಸರ್. ಅವ್ರು ಯಾರೋ ಏನೋ ಅಂತಾರಪ್ಪ ಜಗದೀಶ್, ನಾನು ಮಚ್ಚಲ್ಲಿ ಹೊಡಿತೀನಿ ಸರ್, ಅವ್ರು ಇನ್ನೇನೋ ಕೊಡಲ್ಲಪ್ಪ, ನಾನು ಸುತ್ತಿ ಹೊಡಿತೀನಿ ಸರ್ ಅಂತ ಇಬ್ಬರು ಮಾತಾಡಿ ಮಾತಾಡಿ ಬಂದಿರೋರ್ನೆಲ್ಲ ಒಡೆದು ಒಡೆದು ಓಡಿಸಿ ನೆಗೆಟಿವ್ನೆಲ್ಲ ಒಡೆದು ಕತ್ತರಿಸಾಕಿ ಇವತ್ತು ಗಾಂಧಿನಗರದಲ್ಲಿ ಜಗದೀಶ್ ಕೃಷ್ಣ ಸಾರ್ಥಕ್ ನಿಜವಾದ್ದು ಒಂದು ದೊಡ್ಡ ವಿಜಯದ ಬಾವುಟನ ನಿಲ್ಲಿಸಿದ್ದಾರೆ ಅಂದರೆ ನಾನು ನಿಜವಾಗ್ಲೂ ನಿಮ್ಮಿಬ್ಬರಿಗೂ ಚಿರಋಣಿ ಆಗಿರ್ತೀನಿ. ನಾನು ಯಾವಾಗಲೂ ನನ್ನ ನನಗೆ ಸಹಾಯ ಮಾಡಿದಂಥವ್ರು ಯಾರನ್ನೂ ನಾನು ಮರೆಯೋದಿಲ್ಲ. ಹಾಗೆ ಒಂದು ಪಾತ್ರ ಇದಿಬ್ಬರು ಡಬಲ್ ಆ್ಯಕ್ಟಿಂಗು, ಸಿಂಗಲ್ ಡಬಲ್, ಒಬ್ರು ಮಚ್ಚ ಅಂದ್ರೆ ಒಬ್ರು ಕೃಷ್ಣ, ಒಬ್ರು ಕೃಷ್ಣ, ಇದು ಚೇಂಜ್ ತಿರ್ಗಾ ನಿಮ್ಗೆ ಯಾವ್ದು ಬೇಕೋ ತಗೋಬೋದು. ಕೃಷ್ಣ ನಿಮ್ಗೆ ಯಾವ್ದು ಬೇಕಪ್ಪ, ನಿಮ್ಮ ಮೇಲೆ ಬೈತಾರಾ? ಮಚ್ಚ ನೀನು ಹಂಗಿಲ್ವಲ್ಲಪ್ಪ ಜಗದೀಶ್, ನಿಮ್ಗೆ ಯಾವ್ದು ಬೇಕು? Okay, yes. So ಹಂಗಾಗಿ ನಿಮ್ಮಿಬ್ಬರ ಬಗ್ಗೆ ನಾನು ಹೇಳೋಕ್ಕಿಂತ ಹೆಚ್ಚಾಗಿ ನನ್ನ ತಾಯಿ ತೀರ್ಕೊಳ್ಳುವಾಗ ಒಂದು ಮಾತಂದಿದ್ಲು, vijay kumar ಅಂತ ಹೆಸರಿಟ್ಕೊಳ್ಳೋ, ನನಗೆ ನಿನಗೆ ತುಂಬ ಒಳ್ಳೇದಾಗತ್ತೆ, ಯಾವತ್ತೂ ನಿನ್ನ ನಿನ್ನ ನಂಬಿದಂಥ ಅಭಿಮಾನಿಗಳು ಕೈ ಬಿಡಲ್ಲ, ನಿನಗೆ ಅನ್ನ ಕೊಡ್ತಿರೋ ಪ್ರೊಡ್ಯೂಸರ್ಗಳು ನಿನ್ನ ಕೈ ಬಿಡಲ್ಲ ಕಣೋ ಅಂತಿದ್ರು. ಆ ಮಾತು ಸತ್ಯ ಆಯಿತು. ಹಂಗಾಗಿ ನೀವಿಬ್ಬರು ಕೊಟ್ಟಿರೋ ಈ ಒಂದು ಏನು ಹೇಳ್ತಾರೆ ಈ ಋಣನ ನಾನು ತೀರ್ಸೋಕ್ಕಾಗಲ್ಲ. ಯಾಕಂದರೆ ಇಂಥ ಟೈಮ್ನಲ್ಲಿ ನಮ್ಮನ್ನು ಕಾಪಾಡಿದ್ದೀರಾ. ನಾವು ಇಡೀ ತಂಡ ಇಡೀ ತಂಡ ನಿಮಗೆ ಶಿರಸಾಷ್ಟಾಂಗ ನಮಸ್ಕಾರನ ಹಾಕಿ ನಿಮ್ಮಿಂದ ನಾವು ತುಂಬ ತುಂಬ thanks ಕೇಳ್ಕೊತೀನಿ. ಯಾಕೆಂದರೆ ನಾನು ಹೇಳಿದ್ದೆಲ್ಲ ನೀವು ನಂಬಿದ್ರಿ.
ನಾನು ನಾನು ಕೇಳಿದ್ದಕ್ಕೆಲ್ಲ ನೀವು ಇಲ್ಲ ಅನ್ನಲಿಲ್ಲ. ಯಾವಾಗ ನೀವು ನನ್ನ ಮೇಲೆ ನಂಬಿಕೆ ಇಡೋಕ್ಕೆ ಶುರು ಮಾಡಿದ್ರೆ ನನಗೆ ದುಃಖ ಆಗಕ್ಕೆ ಶುರುವಾಯಿತು. ಅಯ್ಯೋ ದೇವರೇ, ಹೊಸಬ್ರು, ಯಾಕಂದರೆ ಹೊಸಬ್ರು ಅಂದಾಗ ತಮಾಷೆ ಅಲ್ಲ. ಹೊಸಬ್ರನ್ನ ಇಟ್ಕೊಂಡು ನಾನು ಸಿನಿಮಾ ಮಾಡೋದಂದರೆ ಅದು ತುಂಬ ದೊಡ್ಡ ಟಾಸ್ಕ್, ಅದು ಮಾಡೋರಿಗೆ ಗೊತ್ತದು. ಇವತ್ತೆಲ್ಲ ಸಿನಿಮಾ ಅಂದಿದ ತಕ್ಷಣ ಅಲ್ಲಿಂದ ಅವ್ರನ್ನ ಕರೆಸಿದ್ರೆ ಏನು, ಇಲ್ಲಿಂದ ಇವ್ರನ್ನ ಕರೆಸಿದ್ರೆ ಏನು, ಇಲ್ಲಿಂದ ಅವ್ರನ್ನ. ನಾನು ನಾನು ಎರಡು ಮಾತು ಹೇಳಿದ್ದೆ ಅವ್ರಿಗೆ, ನೀವೇನು ಬೇಕಾದರೂ ಹೇಳಿ ನಾನು ಕೇಳ್ತೀನಿ, ನನಗೆ ಚರಣು ಮಾಸ್ತಿ ಇಬ್ಬರು ನನ್ನ ಜೊತೆಲಿರ್ಬೇಕು ಅಂದಾಗ, ಸರ್ ನಾವು ಅವ್ರ ವಿಷಯಕ್ಕೆ ಬರಲ್ಲ ಸರ್ ಅಂದರು. ಪಾಪ ಅವ್ರ ವಿಷಯಕ್ಕೆ ನಾವು ಬರಲ್ಲ ಸರ್, ನಮ್ಗೆ ಅದು ಬೇಡ ಸರ್, ನಿಮ್ಗೆ ಏನು ಬೇಕು ಹೇಳಿ ಸರ್. ಚರಣಪ್ಪ ಚರಣ್ ಚರಣ್ ಕರೆದ್ರು ಟಕ್ಕಂತ ಮಾತಾಡಿ, ಜಗದೀಶ್ ಇವರಪ್ಪ ಸರಿ. ನನ್ಗೆ ಇವತ್ತಿಗೂ ನಾಪ್ಕ ಇದೆ, ಇಬ್ಬರು ಕೂತ್ಕೊಂಡು ಸರ್ ಇನ್ನೊಂದು ಸತಿ ಯೋಚನೆ ಮಾಡಿ, ತುಂಬ ಹೆಚ್ಚಿಗೆ ಸಂಭಾವನೆ ತೊಗೊಳ್ಳೋದು ಯಾರೋ ಒಂದು ಹೆಣ್ಣು ಹೀರೋಯಿನ್ ಬೇಕಾದ್ರೆ ನನಗೆ ಬೇಡ, ನನಗೆ ಬೇಡ, ಏನೋ ನಮ್ಮೂರು ಅಣ್ಣಮ್ಮ ಥರ ಇರೋ ಒಂದು ಒಳ್ಳೆ ಹುಡುಗಿ ಸಾಕು ನನಗೆ ಅಂತ ನಮ್ಮ ಹೀರೋಯಿನ್ನ ಕರ್ಕೊಂಬಂದೆ. ಸೊ ಹಂಗಾಗಿ ನಿಮ್ಮ ಬಗ್ಗೆ ಎಷ್ಟು ಹೊಗಳಿದ್ರು ಸಾಲಲ್ಲ. ಅವತ್ತು ಶ್ರೀಕಾಂತು ನಾಗಿ ಹಿಂಗೆ ನನ್ನ ಕೈ ಹಿಡಿದ್ರು, ಇವತ್ತಿಗ ಕೃಷ್ಣ ಆ್ಯಂಡ್ ಜಗದೀಶ್ ಇಬ್ಬರು ನನ್ನ ಕೈ ಹಿಡಿದಿದ್ದೀರಾ. ಇವತ್ತು ನಿಜವಾದ ಯಶಸ್ಸು ಪಡ್ಕೊಂಡಿರೋರು ನೀವು. ಹಾಗಾಗಿ ನೀವೇನು ಹೋರಾಟ ಮಾಡಿದ್ರಿ, ಎಷ್ಟು ನೊಂದ್ಕೊಂಡ್ರಿ, ಎಷ್ಟು ಫೈಟ್ ಮಾಡಿದ್ರಿ ನೀವೆಲ್ಲನೂ, ಅದಕ್ಕೆ ನೀವೆಷ್ಟು ನೊಂದ್ಕೊಂಡು ಎಷ್ಟು ಫೈಟ್ ಮಾಡಿದ್ರು ಅದಕ್ಕೆ ದೇವ್ರು ತುಂಬ ಒಳ್ಳೇದು ಮಾಡಿದ್ದಾನೆ. ನಿಮಗೆ ಸದಾ ಇದೇ ಯಶಸ್ಸಲ್ಲಿ ದೇವರು ಇಡ್ಲಿ ಅಂತ ಕೇಳ್ಕೊತೀನಿ ನಾನು. Thank you very much. ಬನ್ನಿ ನೀವು ಮಾತಾಡಿ ದಯಮಾಡಿ. ಡಿಸ್ಟ್ರಿಬ್ಯೂಟರ್ ಸರ್, ಎಸ್ ಒಂದು ನಿಮಿಷ, ಇವ್ರು ಮಾತಾಡೋಕೆ ಮುಂಚೆ ಅವ್ರು ಕರೆದ್ಬಿಡ್ತೀನಪ್ಪ. ನನ್ನ ಜೊತೆ ನಮ್ಮ ಕಾರ್ತಿಕ್ ಅವರು, ಕೆ ಆರ್ ಜಿ ಕಾರ್ತಿಕ್ ಮತ್ತು ಯೋಗಿ ಜಯರಾಜ್ ಇಬ್ಬರು ದಯಮಾಡಿ ಬನ್ನಿ. ಗೋಕುಲ್ ರಾಜ್ ಅವ್ರು ಬನ್ನಿ ದಯವಿಟ್ಟು, ಕಾರ್ತಿಕ್ ಅವ್ರು ಬನ್ನಿ, ಜೀರಾಜ್ ಬನ್ನಿ. ನಾನು ಯೋಗಿ ಹೋಗೋ ಬರೋ ಫ್ರೆಂಡ್ಸ್, ಅದೇ ತೊಂದರೆ ಇಲ್ಲ. ಆನಂದ್ ಆಡಿ ಅವರು ನಿಮ್ಗೆ ಕರಿತೀನಿ ಸರ್, ದಯಮಾಡಿ ಬರಬೇಕು ಸ್ಟೇಜ್ ಮೇಲೆ. ನಾನು ಕಾರ್ತಿಕ್ ಅವ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀನಿ ಅಂದರೆ, ಪ್ಯಾಷನ್ ಇರುತ್ತೆ ಯಾವಾಗ್ಲೂ, ಅಂದರೆ ಇಲ್ಲಲ್ಲ ಇನ್ನೂ ಹೊರಗಡೆ ಹೋಗ್ಬೇಕು ಅನ್ನೋದು. ಸೊ ಹಂಗಾಗಿ ಕಾರ್ತಿಕ್, ನಾನು ನಿಮಗೆ ತುಂಬ ಥ್ಯಾಂಕ್ಫುಲ್ ಆಗಿದ್ದೀನಿ. ನಾನು ಫಸ್ಟು ಪ್ಯಾನ್ ಕರ್ನಾಟಕ ಅಂದೆ, ಬೇಡ ಅಂತ. ನಾನು ನನಗೆ ನನಗೇನು ಗೊತ್ತು, ನಮಗೆಲ್ಲ ಪ್ಯಾನ್ ಕರ್ನಾಟಕ ಅಂತ ವೀಡಿಯೋ ಎಲ್ಲ ಮಾಡಿಬಿಟ್ವಿ ನಾನು ತಮ್ಮಿ ಪುನೀತ ಎಲ್ಲ ಸೇರಿಕೊಂಡು. ನಾವು ಅದೇ ಹೇಳೋದು, ದೇವ್ರು ನಾವು ಇಷ್ಟು ಕೇಳಿದ್ರೆ ಇಷ್ಟು ಕೊಡ್ತಾನೆ ಅಂತ. ಅದಕ್ಕೆ ದೇವ್ರಿಗೆ ಇಷ್ಟದಲ್ಲಿ ಇಷ್ಟು ಕೊಡಬಾರ್ದು. ಹಾಗಾಗಿ ದೇವರಾಗಿ ನಿಂತು ನೀವು ಕರ್ನಾಟಕನ ದಾಟಿಸಿದ್ದೀರಾ. ಅಂದರೆ ಬಾಂಬೆಯಲ್ಲಿ ನೆನ್ನೆ ಕೂಡ ಕೇಳಿದೆ, ಶೂನ್ಯ ಡೈರೆಕ್ಟ್ರು ಫೋನ್ ಮಾಡಿ, ಸರ್ ಆಲ್ಮೋಸ್ಟ್ ಫುಲ್ ಹೌಸ್ ಇದೆ ಸರ್, ಬಾಂಬೆಲಿ ಚೆನ್ನಾಗಿ ಓಡ್ತಿದೆ ಅಂತ. ಹೈದ್ರಾಬಾದಲ್ಲಿ ಕೇಳಿದೆ, ಸರ್ ಚೆನ್ನಾಗಿ ಹೋಗ್ತಿದೆ, not very less members, it's more than fifty to sixty percent ಅಂದರು. ನಾನು ಅಂದ್ಕೊಂಡೆ ಎಸ್ ಏನೋ ಏನೋ ಮಾಡಿದೀವಿ, ದೇವ್ರಿದ್ದಾನೆ ಅಂತ. ಸೊ ನಿಮಗೆ ಈ ಇದ್ರ ಮೇಲೆ ವೇದಿಕೆ ಮೇಲೆ thanks ಹೇಳ್ತೀನಿ Karthik, thank you very much. ನಾನು ತ್ಯಾ ಯೋಗಿ ನೀನು ಬಾಮ ಚಾನಲ್ ನಿಂದೇನು, ನಾನು ಯೋಗಿ ತುಂಬ ಹಳೆ ದೋಸ್ತಿಗಳು ನಾವಿಬ್ರು. ಸೊ ಹಾಗಾಗಿ ಯೋಗಿ ನಿಂಗೂ thanks ಹೇಳ್ತೀನಿ. ನೀವು
ಎಲ್ಲರಿಗೂ ನಮಸ್ಕಾರ. ನಾವು thanks ಹೇಳ್ಬೇಕಾಗಿರೋದು ವಿಜಯ್ ಅವ್ರಿಗೆ. ಯಾವಾಗಲಿಂದ thanks ಹೇಳ್ಬೇಡ ಅಂತ ಹೇಳ್ತಾ ಇದ್ದಾರೆ. ಬಟ್ ಏನಂದ್ರೆ, ಇಂಡಸ್ಟ್ರಿ ಒಂದು ಬರಡಾಗಿರೋ ಟೈಮಲ್ಲಿ ಆಕ್ಚುಲಿ ಎಲ್ಲರಿಗೂ ನಾವೇನಕ್ಕೆ ಬಂದಿದ್ದು ಇವತ್ತು ಒಂದು ಹಬ್ಬ ಹಬ್ಬ ಮಾಡೋಕ್ಕೆ ಒಂದು ಭೀಮಾ ಒಂದು ಕಾರಣವಾಯಿತು. So thank you so much, because ಇಲ್ಲಿಂದ ಎಲ್ಲ ಕನ್ನಡ ಸಿನಿಮಾಗಳು ಓಡ್ಲಿ ಇದೇ ಇದೇ ನಿಟ್ಟಿನಲ್ಲಿ ಅಂತ ಹೇಳ್ತಾ ಇದ್ದೀನಿ. Thank you ಇಬ್ಬರಿಗೂ.
ಇವ್ರು ನೋಡು, ಪ್ರೊಡ್ಯೂಸರ್ಸು ಸಾಯಂಕಾಲದ ಹೊತ್ತು ಮಾಡೋದು ಬಿಟ್ಬಿಟ್ಟು ಇವಾಗ ಮಾಡ್ತಾರೆ.
ಜಗದೀಶ್,
ಸಾಯಂಕಾಲ ಆಗಿದ್ರೆ ಊರಬ್ಬ ಮಾಡ್ಬೋದಾಗಿತ್ತು ನಾವೆಲ್ಲ.
ಬೇಡ ಬೇಡ, ಈ ಹಬ್ಬನೇ ಚೆನ್ನಾಗಿದೆ, ಇದೇ ತರ ಆಚರಿಸೋಣ. Thank you so much.
ಅದೇ ಫಸ್ಟು ಜಗದೀಶ್ ಮತ್ತು ಕೃಷ್ಣಂಗೆ. ಆ್ಯಕ್ಚುಲಿ ಎಷ್ಟೊಂದು ಜನ ಇವತ್ತು ಸಿನಿಮಾ ಕರ್ನಾಟಕ ಬಿಟ್ಟು ಮಾರ್ಕೆಟ್ ಇದೆ, ಬೆಳೆಸ್ಬೇಕು. ಇವತ್ತಿರೋದು ಇದು ಇಷ್ಟಿರೋದು ಅಷ್ಟಾಗಕ್ಕೆ ಕನ್ಸಿಸ್ಟೆಂಟಾಗಿ ರಿಲೀಸ್ ಮಾಡಬೇಕು. ಅದರಲ್ಲಿ ಜಗದೀಶ್ಗೆ ಫಸ್ಟಿಂದ ಹೇಳ್ಕೊಂಡು ಬಂದಿದ್ವಿ, ಮಾಡಿಕೊಟ್ರು ಇಬ್ಬರು. ಆಮೇಲೆ ಎಷ್ಟೊಂದು ನಾನ್ ಥಿಯೇಟ್ರಿಕಲ್ ಇಲ್ಲದೆ ಸ್ಯಾಟಲೈಟ್ ಡಿಜಿಟಲ್ ಸೇಲ್ ಆಗದೇನು ಥಿಯೇಟ್ರಿಕಲ್ ಥಿಯೇಟರೇ ಮೇನ್ ನಮ್ಮದು ರೆವೆನ್ಯೂ ಅಂತ ಅಂದ್ಬಿಟ್ಟು ನಂಬಿ ವಿಜಯ್ ಸರ್ ಆಗಲಿ, ಜಗದೀಶ್ ಅಂಡ್ ಕೃಷ್ಣ ಅವರು ಇವತ್ತು ರಿಸ್ ರಿಸ್ಕ್ ಅಂತಂದರೆ ಹೌದು, ಬಿಫೋರ್ ರಿಲೀಸ್ ಅವ್ರಿಗೆ ಏನೂ ಸೇಲ್ ಆಗದೆ, ಬೇರೆ ನಾನ್ ಥಿಯೇಟ್ರಿಕಲ್ ಸೇಲ್ ಆಗದೆ ಹೋಗಿದ್ದು ಫಸ್ಟು ಅವರೇ ಅಟೆಂಪ್ಟ್ ಮಾಡಿದ್ದು.
I am sorry, ಆ ಗಟ್ಸ್ಗೆ ನಾನು ಮೆಚ್ಕೋತೀನಿ ಇವ್ರನ್ನ.
and ಅದನ್ನೇ ಹೇಳಬೇಕು,
ಯಾಕೆಂದರೆ ಯಾಕೆಂದರೆ ನೀವು ನಂಬಲ್ಲ, ಟಿ ವಿದಾಗಲಿ ಅಥವಾ ಇನ್ನೊಂದು ಯಾವುದೇ ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ನಾಗಲಿ, ಬೇಡ ಸರ್, ಆಯ್ತು ನಾವು ಬರ್ತೀವಿ ಬಿಡಿ ಸರ್. ಯಾಕೆಂದರೆ ನಿಮ್ಗೆ ಚೆನ್ನಾಗಿ ಗೊತ್ತು, ಗಾಂಧಿನಗರದಲ್ಲಿರೋದೇ ಕೆಲವರು ಎಜುಕೇಟೆಡ್ಸು, ಇನ್ನೆಲ್ಲರೂ ಹೈಯರ್ ಸ್ಟಡೀಸ್ ಮಾಡಿರೋರು. ಪಾಪ ಇಷ್ಟೊಂದು ಓದಿಲ್ಲ ಅವರು. ನಾನು ಕಣ್ಣು ಕಾಣುವಂಥ ಕೆಲವರು ಪಾಪ ಎಜುಕೇಟೆಡ್ಸ್ಗಳಿದ್ದೀರಾ, ನಾವು ಮಿಕ್ದವರೆಲ್ಲ P H D holders. P H ಡಿನ ಮೀರಿ ಇನ್ಯಾವ್ದನ್ನ ಎಚ್ ಡಿ ಇದೆ ಅದನ್ನು ಮಾಡಿರ್ತಾರೆ, ಅವರಿಂದನೇ ಎಚ್ ಡಿ ವರ್ಷನ್ ಬಂದಿರೋದು ಗಾಂಧಿನಗರಕ್ಕೆ. ಸೊ ಹಂಗಾಗಿ ಅಂಥವ್ರ ಮಧ್ಯೆ ಈ ಎರಡು ಘಟಗಳು ನಿಂತು ನಾವು ಆಯಿತು ಸರ್, ನಮಗೆ ನಮ್ಮ ಸ್ಟಫ್ ಮೇಲೆ ನಂಬಿಕೆ ಇದೆ ಅಂತೇಳಿ ಎಲ್ಲರೂ ನೋವು ಮಾಡಿದ್ರು. ಯಾರು ತುಂಬ ನೋವು ಒಳಗಾಗ್ತಾರೋ ಅವರಿಗೆ ದೊಡ್ಡ ಗೆಲುವು ಸಿಗುತ್ತೆ ಅನ್ನೋಕ್ಕೆ ಇದೇ ಕಾರಣ. ಆಯ್ತಾ? ಯಾರು ಯಾರು ನೋವು ಮಾಡಬೇಡಿ, ನೋವು ಮಾಡಿದವರೆಲ್ಲರಿಗೂ ಒಳ್ಳೇದಾಗಲಿ, ಚೆನ್ನಾಗಿರಿ. ಇವತ್ತು ಪಾಪ ಇವರಿಬ್ಬರು ನನಗೆ ಒಂದು ತಮ್ಮಂದಿರ ಸಮಾನ, ಅವ್ರು ನೊಂದಿರೋದು ಅವ್ರಿಗೆ ಗೊತ್ತು. ಅಷ್ಟು ನೋವು ಇದ್ರೂ ಎದೆ ತಟ್ಕೊಂಡು ಬಂದರು ನನ್ನ ಜೊತೆ, ಬನ್ನಿ ಸರ್ ಅಂತ. ಯಾಕೆಂದ್ರೆ ಇರೋದು ಭೀಮಾ, ಇಲ್ಲಿ ಭೀಮಾ ಬಲ. ಸೊ ಹಂಗಾಗಿ ಕೆಣಕಿದ್ರೆ ಇವ್ರನ್ನ ಆಸ್ it is ನೀನು ಬರ್ದಂಗೆ ಕೆಣಕದೇ ಇದ್ರೆ ಕ್ಷೇಮ ಅಂತ, ಕೆಣಕದೇ ಇದ್ರೆ ಕ್ಷೇಮ, ಭೀಮನ್ನ ಕೆಣಕಬೇಡಿ ಅಂತೇಳಿ ಇವತ್ತು ಬಂದು ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಯಶಸ್ಸನ್ನ ತೊಗೊಂಡಿದ್ದೀವಿ ಅಂದರೆ ನಮ್ಗೆ ಯಾರ್ಯಾರು ನೋವು ಮಾಡಿದ್ರೋ ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. Thank you, I'm sorry.
ಅದೇ ಆ- ಆ ರಿಸ್ಕ್ ತೊಗೊಂಡು ಇವತ್ತು ರಿಲೀಸ್ ಮಾಡಿ ಆ, ಮತ್ತೆ ಏನಂತಾರೆ, ಡೋರ್ಸ್ ಓಪನ್ ಮಾಡು ಜನರಿಗೆ ಅಂದಾಗ ಈ ನೆಕ್ಸ್ಟ್ ಒಂದು ಲಿಸ್ಟೇ ಇದೆ ಸಿನಿಮಾಗಳು ನೆಕ್ಸ್ಟ್ ವೀಕ್ ನಾಡಿದ್ದಿಂದ. ಸೊ ಎಲ್ಲ ಸಿನಿಮಾಗಳು ಒಳ್ಳೇದಾಗಲಿ. Jagadish, Krishna and Vijay sir and entire team ಎಲ್ಲರಿಗೂ ಒಳ್ಳೇದಾಗಲಿ. Thank you.
Thank you, thank you once again Karthik and Yogi educateds.
ಮೈಸೂರು ಏರಿಯಾ ತಗೊಂಡಿರೋಂಥ ಗೋಕುಲ್ ಸಿನಿಮಾಸ್ ಓನರ್ ಗೋಕುಲ್ ರಾಜ್ ಅವರು, ನೀವೆರಡು ಮಾತಾಡಬೇಕು ಅಂತ ಕೇಳ್ಕೊತೀನಿ ನಾನು.
ಸರ್, ಗೋಕುಲ್ ಸಿನಿಮಾ ನಾವು ಮಾಡಿದ್ರಿ, ನಾವು ಎಂಟೈರ್ ಕರ್ನಾಟಕ ಕೇಳಿದ್ರಿ, ನಮ್ಮ ಭೀಮಾ ಅವ್ರು ಕೊಟ್ಟಿಲ್ಲ ನಮಗೆ. ಫಸ್ಟು ನಾವು ಕೇಳಿದೆ ಎಂಟೈರ್ ಕರ್ನಾಟಕ ಕೊಡಿ ಅಂತ. ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇತ್ತು ಈ ಪಿಕ್ಚರ್ ಬಗ್ಗೆ, ಅದಕ್ಕೆ ಅವ್ರು ನಮ್ಮ ಜಗದೀಶ್ ಅವ್ರು ಕೊಟ್ಟಿಲ್ಲ. ಅದರಿಂದ ಒಂದು ಸಣ್ಣ ಏರಿಯಾ ಒಂದು ಕೊಡ್ತೀವಿ ಸರ್, ದಯವಿಟ್ಟು ಅದೊಂದೇ ಒಂದು ಮಾಡಿ ಸಾಕು ತಾವು ಅಂತ ಅದೊಂದು ಏರಿಯಾ ಕೊಟ್ಟರು, ನಾವು ಮಾಡಿದ್ದೀವಿ. ನಮ್ಮದು ಒಂದು ಅವ್ರಿಗೆ ಒಳ್ಳೇದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಎಲ್ಲ ಒಳ್ಳೇದೇ ಆಗ್ತಾ ಇದೆ, ಸಕ್ಸಸ್ ಆಗಿದೆ. ನಮ್ಮ ವಿಜಯ್ ಸರ್ ಅಂತೂ ತುಂಬ ಕಾನ್ಫಿಡೆನ್ಸ್ ಆಗಿ ಮಾಡಿದ್ದಾರೆ. ನನಗೆ ಆ ಎಂಟೈರ್ ಫಿಲಮ್ ನೋಡಿದ್ದೀನಿ, ಅವರು ಹೀರೋ ಹೀರೋ ಥರನೇ, ಆದರೆ ಆ ಡ್ರ್ಯಾಗನ್ ಮಂಜು ಹತ್ರ ಒಂದು ಏಟ್ಗಳು ತಿಂತಾರೆ, ಫೈಟ್ ಮಾಡ್ತಾರೆ, ಆದರೂ ಕೂಡ ಅವರು ಏನು ಮಾಡಬೇಕು ಅದೇ ಮಾಡಿದ್ದಾರೆ ಪಿಕ್ಚರಲ್ಲಿ. ನಾನು ತುಂಬ ಸಂತೋಷ ಆಗ್ತಾ ಇದೆ. ಹ್ಞೂ ಸರ್, ಹೌಸ್ಫುಲ್. ಏನು ಸರ್ ಲೆಕ್ಕಾಚಾರ ಲೆಕ್ಕಾಚಾರ ನಮ್ಮ ಜಗದೀಶ್ ಅವರೇ ಎಲ್ಲ ಹೇಳ್ತಾರೆ, ತುಂಬಾ ಚೆನ್ನಾಗಿ ಬರ್ತಾ ಇದೆ, ಎಕ್ಸ್ಟ್ರಾಡಿನರಿ ಕಲೆಕ್ಷನ್ಸ್ ಅಷ್ಟೇ,
ಸರ್, ಆಮೇಲೆ ಎಲ್ಲ ಖರ್ಚು ವೆಚ್ಚ ಎಲ್ಲ ಹಾಕ್ಬೇಕಲ್ಲ ಸರ್. ಪಾರ್ಕಿಂಗ್ ಇದೆ, ಪಾಪ್ಕಾರ್ನ್ ಇದೆ, ದಯಮಾಡಿ ಬಿಡಿ, ನಮ್ಮನ್ನ ನಿಮ್ಮ ಪಾದಕ್ಕೆ ನಮಸ್ಕಾರ ಮಾಡಿ ಕೇಳ್ಕೊತೀವಿ.
ತುಂಬಾ ಚೆನ್ನಾಗಿ ಆಗ್ತಾ ಇದೆ ಸರ್. ನಿನ್ನೆ ಮೂರ್ ಶೋ ನಮ್ ಜಯಣ್ಣ ಅವ್ರು ಇರ್ತಾರೆ, ಅವ್ರು ಯಾವಾಗೂ ನಮ್ಗೆ ಹೇಳ್ತಾರೆ ಒಂದ್ ಮಾತು, ಏನಂತ ಅಂದ್ರೆ, ಯಾವುದೇ ಫಿಲಂ ರಿಲೀಸ್ ಮಾಡಿದ್ರು ಮಂಡೇ ಮ್ಯಾಟ್ನಿ ಫುಲ್ ಆದ್ರೆ ಸೂಪರ್ ಅಂತಾರೆ. ಮಂಡೇ ಮೂರ್ ಶೋ ಫುಲ್ ಆಗಿದೆ ಎಲ್ಲಾ ಥಿಯೇಟರ್ಗಳಲ್ಲಿ, ಎಕ್ಸ್ಟ್ರಾಡಿನರಿ ಸೂಪರ್ ಡೂಪರ್ ಹಿಟ್ ಆಗಿದೆ ಪಿಕ್ಚರ್ ಮಾತ್ರ, ಎಕ್ಸ್ಟ್ರಾಡಿನರಿ ಸೂಪರ್ ಡೂಪರ್ ಹಿಟ್. ಇದೇ ತರ ಇನ್ನ ಬರೋ ಸಿನಿಮಾಗಳೆಲ್ಲ ಚೆನ್ನಾಗಾಗ್ಲಿ, ಎಲ್ಲಾ ಥಿಯೇಟರ್ ಮಾಲೀಕರು ಒಳ್ಳೇದಾಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ನಾನು.
ಯಾಕೆ ನಮ್ಮ ಜಯಣ್ಣ ಹೆಂಗೆ ಅಂದ್ರೆ ಗುರಾಜು ನಾಯ್ಡು ಇದ್ದಂಗೆ ಎಲ್ಲ ಹರಿಕತೆ ಹೇಳಲೇಬೇಕು. ಆ ಹರಿಕತೆ ಕೇಳ್ಕೊಂಡೆ ನಾವು ಮುಂದಕ್ಕೆ ಹೋಗ್ಬೇಕು. ಹೋಗೋವಾಗಲೇ ಇಲ್ಲ ಇನ್ನೊಂದು ಉಪಕತೆ ಹೇಳ್ತೀನಿ ಬಾರ್ಲ ಅಂತ. ಹರಿಕತೆ ಉಪಕತೆ ನಾವು ಕೇಳಿದ್ರೇನೆ ಜಯಣ್ಣ ಹತ್ರ ನಮಗೆ ಸಂತೋಷ ಆಗೋದು. ಯಾವ ಫಂಕ್ಷನ್ಗೂ ಬರಲ್ಲ ಈ ಜಯಣ್ಣ ಬೇರೆ.
ಈಗ ನನ್ ಮಗ ತುಂಬಾ ಕೆಲಸ ಮಾಡ್ತಾ ಇದ್ದಾನೆ. ನನ್ ಮಗ ಸರ್ ಒಂದ್ ಐದ್ ಕೋಟಿ ಆಗ್ಬೋದು ಸರ್.
ಇಲ್ಲಿ ಸರ್ ಹೇಳ್ಬೇಡಿ ಸರ್, ನೀವು ಯಾಕೆ ಸರ್?